Aishwarya Gowda ಮತ್ತು ನವ್ಯಶ್ರೀ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ major twist. D K Suresh ಹೆಸರಿನಲ್ಲಿ ಧರ್ಮೇಂದ್ರ ಏನಾದರೂ ಮಾತಾಡಿದ್ರಾ? ವನಿತಾ ಐಶ್ವರ್ಯ ಜೊತೆ ಧರ್ಮೇಂದ್ರ ಹಾಗಾದ್ರೆ ಮಾತಾಡಿದ್ದಾರಾ? ಆ ಮೂವರೇನು ಮಾತಾಡಿದ್ದಾರೆ, ಆ ಸಂಭಾಷಣೆ ಈಗ ವೈರಲ್ ಆಗ್ತಾ ಇದೆ. ಗೋಲ್ಡ್ ವ್ಯವಹಾರದ ಬಗ್ಗೆ ಮೂವರ ಮಾತುಕತೆ ಬಹಳ ಜೋರಾಗಿ ನಡೀತಾ ಇದೆ. ಹೌದು, ಈ ದಿನಗಳಲ್ಲಿ ಇಂಥ ಪ್ರಕರಣಗಳು ಕೊಂಚ ಹೆಚ್ಚಾಗಿ ಆಗ್ತಾ ಇದ್ದಾವೆ, ಅದನ್ನು ಗಮನಿಸ್ಬೇಕು ನಾವು. ಸೊ ಇದೀಗ ನೋಡಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಟ್ವಿಸ್ಟ್. ಧರ್ಮೇಂದ್ರ ಹಾಗಾದರೆ dk suresh ಹೆಸರಿನಲ್ಲಿ ಆ ಕೃತ್ಯದಲ್ಲಿ ಭಾಗಿಯಾಗಿದ್ರ ಅಂತ. ವನಿತಾ ಮತ್ತು ಐಶ್ವರ್ಯ ಜೊತೆ ಏನಾದರೂ ವನಿತಾ ಮತ್ತು ಐಶ್ವರ್ಯ ಜೊತೆ ಧರ್ಮೇಂದ್ರ ಮಾತಾಡಿದ್ದಾರೆ ಅಂತ ಹೇಳಲಾಗ್ತಿರುವಂತಹ ಆ ಮೂವರ ಸಂಭಾಷಣೆ ಈಗ ವೈರಲ್ ಆಗ್ತಿರೋದ್ರಿಂದಾಗಿ ಈ ವಂಚನೆ ಪ್ರಕರಣದಲ್ಲಿ ಯಾರ್ಯಾರ ಪಾತ್ರ ಏನೇನಿರಬಹುದು ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಇದರ ನಡುವೆ dk suresh ಹೆಸರಿನಲ್ಲಿ ಧರ್ಮೇಂದ್ರ ಮಾತಾಡಿದ್ದಾರಾ ಹಾಗಾದರೆ ಅನ್ನುವಂತಹ ಪ್ರಶ್ನೆ ಕಂಡು ಬರ್ತಾ ಇದೆ. Aishwarya Gowda ಮತ್ತು ನವ್ಯಶ್ರೀ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ, ಆಡಿಯೋದಲ್ಲಿರುವಂಥ ಮೂವರ ಸಂಭಾಷಣೆ ಏನಿದೆ ಬಹಳಷ್ಟು ಕುತೂಹಲವನ್ನು ಹೆಚ್ಚು ಮಾಡ್ತಾ ಇದೆ. ಅಂದರೆ ಯಾರ್ಯಾರ ರೋಲ್ ಏನೇನಿರಬಹುದು ಅನ್ನುವಂತಹ ಸಹಜ ಪ್ರಶ್ನೆ. ಆದರೆ ಇದರ ನಡುವೆ ನೋಡಿ, ಧರ್ಮೇಂದ್ರ ಏನಾದರೂ dk suresh ಹೆಸರಿನಲ್ಲಿ ಮಾತಾಡಿದ್ರಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸ್ತಾ ಇದೆ. ವನಿತಾ ಮತ್ತು ಐಶ್ವರ್ಯ ಜೊತೆನೇ ಹಾಗಾದರೆ ಧರ್ಮೇಂದ್ರ ಮಾತಾಡಿರೋದಾ? ಗೋಲ್ಡ್ ವ್ಯವಹಾರದ ಬಗ್ಗೆ ಇವರು ಮಾತಾಡಿರುವಂಥ ಮಾತುಕತೆ ಏನಿದೆ, ಇದರಲ್ಲಿ ಯಾರ ಕುಮ್ಮಕ್ಕು, ಯಾರ ಇನ್ಸ್ಟ್ರಕ್ಷನ್ ಮೇಲೆ ಮಾಡಲಾಗಿತ್ತು ಅನ್ನುವಂತಹ ಸಹಜ ಪ್ರಶ್ನೆಯ ನಡುವೆ ಮತ್ತು ಯಾರದ್ದೋ ಹೆಸರಿನಲ್ಲಿ ಕೃತ್ಯಕ್ಕೆ ಮುಂದಾಗಿದ್ರ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.